ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
27ನೇ ತಾರೀಕು ಶುಕ್ರವಾರ ದಿವಸ ಆಲಮೇಲ ವಿವಿಧ ಸಂಘಟನೆಗಳ ಮುಖಾಂತರ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಕಾರಣ ನಮ್ಮ ಭಾರತ ದೇಶದಲ್ಲಿರುವ ಸಂಸದ, ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾಗಿರುವ ಅಮಿತ್ ಶಾ ಅವರ ಒಂದು ಹೇಳಿಕೆಯನ್ನು ಖಂಡಿಸಿ ನಾವು ಈಗಾಗಲೇ ಭಾರತಾದ್ಯಂತ ದಲಿತ ಪರ ಸಂಘಟನೆಗಳು, ಆಮೇಲೆ ಕನ್ನಡ ಪರ ಸಂಘಟನೆಗಳು, ಆಮೇಲೆ ವಿವಿಧ ಸಂಘಟನೆಗಳು ಕೂಡಿ ಇವತ್ತು ಭಾರತಕ್ಕೆ ಬಂದ್ ಮಾಡುವಂಥ ಕರೆಯನ್ನು ಈಗಾಗಲೇ ಆಯಾ ರಾಜ್ಯಗಳಲ್ಲಿ ಮತ್ತು ಜಿಲ್ಲಾದಲ್ಲಿ ಮತ್ತು ತಾಲೂಕದಲ್ಲಿ ಹಮ್ಮಿಕೊಂಡಿದ್ದು, ಈಗಾಗಲೇ ನಮ್ಮ ನೆರೆ ಜಿಲ್ಲೆಯವರು ಗುಲ್ಬರ್ಗ ಅದರಲ್ಲಿ ಭಾಳ ಯಶಸ್ವಿಯಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದರು. ಅದು ಯಶಸ್ವಿ ಆಗ್ಯದ ಈಗಾಗಲೇ. ಆಮೇಲೆ ನಾಳೆ 28ನೇ ತಾರೀಕಿಗೆ ನಮ್ಮ ಬಿಜಾಪುರವನ್ನು ಬಂದನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಎಲ್ಲ ವಿವಿಧ ಸಂಘಟನೆಗಳು ಕೂಡಿ ಬಿಜಾಪುರವನ್ನು ಬಂದನ ಕರೆ ಕೊಟ್ಟಿದ್ದಾರೆ. ಸೊ ಇಷ್ಟೇ, ಎಲ್ಲ ಬಿಜಾಪುರ ಜಿಲ್ಲಾದ ಎಲ್ಲ ನನ್ನ ಭೀಮನ ಮಕ್ಕಳು ಹಾಗೂ ಭೀಮನ ಅಭಿಮಾನಿಗಳು ಹಾಗೂ ಎಲ್ಲ ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಯುವ ನಾಯಕರು ಸೇರಿ ನಾಳೆ ನಮ್ಮ ಆಲಮೇಲ ತಾಲೂಕದಲ್ಲಿ ಒಂದು ಸಂಘ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಆ ಹೋರಾಟವನ್ನು ದಯವಿಟ್ಟು ಎಲ್ಲರೂ ಬಂದು ಆ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತಲ್ಲಿ ತಮ್ಮಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ಳುತ್ತೀನಿ. ಇದೇ ರೀತಿಯಾಗಿ ಮುಂಬರುವ ದಿನ ಹೋರಾಟದಲ್ಲಿ ನಾಳೆ ಅಂದರೆ 28ನೇ ತಾರೀಕಿಗೂ ಬಿಜಾಪುರಕ್ಕೆ ನಾವೆಲ್ಲರೂ ಹೋಗಿ ಆ ಹೋರಾಟವನ್ನು ಯಶಸ್ವಿ ಮಾಡಬೇಕೆಂದೇಳಿ ನಮ್ಮ ತಾಲೂಕು, ಆಲಮೇಲ ತಾಲೂಕು ಮತ್ತು ಜಿಲ್ಲಾದ ಎಲ್ಲ ಭೀಮನ ಮಕ್ಕಳು ಮತ್ತು ಎಲ್ಲ ವಿವಿಧ ಪರ ಸಂಘಟನೆಯವರಿಗೆ ನಾನೊಂದು ಮನವಿಯನ್ನು ಮಾಡಿಕೊಂಡು, ನಮ್ಮ ನಾಳೆ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ನಮ್ಮ ಅಂಬೇಡ್ಕರ್ ನಗರದಿಂದ ನಾವು ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಅವರಿಗೆ ಹಮ್ಮಿಕೊಂಡಿದ್ದು ಒಂದು ಶವಯಾತ್ರೆ, ಅಂದರೆ ಅಮಿತ್ ಶಾ ಅವನೊಂದು ಶವಯಾತ್ರೆಯಿಂದ ನಾವು ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಬಂದು ಒಂದು ಮಾನ್ಯ ರಾಷ್ಟ್ರಪತಿ, ಅಂದ್ರೆ ತಹಸೀಲ್ದಾರರ ಮುಖಾಂತರ ರಾಷ್ಟ್ರಪತಿಯವರಿಗೆ ನಾವು ಮನವಿ ಮಾಡಿರ್ತೀವಿ. ತಕ್ಷಣ ಅಮಿತ್ ಶಾ ಅವರನ್ನು ಒಂದು ರಾಜೀನಾಮೆ ಪಡ್ಕೋಬೇಕು ಒಂದು, ಇಲ್ಲಪ್ಪ ಅಂತಂದ್ರೆ ಸಂಸದರನ್ನ ವಜಾಗೊಳಿಸ್ಬೇಕು ಮಾನ್ಯ ರಾಷ್ಟ್ರಪತಿಯವರು ಮತ್ತು ಪ್ರಧಾನಮಂತ್ರಿಗಳು ಅಂತ ಹೇಳಿ ಅವ್ರಿಗೆ ನಾವು ಈಗಾಗಲೇ ನಮ್ಗೆಲ್ಲ ಸಂಘಟನೆ ಪರ ಯುವಕರು ಸೇರಿಕೊಂಡು ನಾವೊಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲರೂ ಭೀಮನ ಅಭಿಮಾನಿಗಳು ಹಾಗೂ ಭೀಮನ ಮಕ್ಕಳು ಮತ್ತು ಕನ್ನಡ ಪರ ಸಂಘಟನೆಗಳು, ವಿವಿಧ ಎಲ್ಲ ರಾಜಕೀಯ ನಾಯಕರು ಮತ್ತು ಎಲ್ಲ ನಾವು ಊರಿನ ಗಣ್ಯಾತಿ ಗಣ್ಯರು ಹಾಗೂ ನನ್ನ ಸಮಾಜದ ಎಲ್ಲ ನನ್ನ ಹಿರಿಯರು ಮತ್ತು ಯುವಕರು ಎಲ್ಲರೂ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ನಾನು ವಿನಂತಿಪೂರ್ವಕವಾಗಿ ನಾವು ಕೇಳ್ಕೊಳ್ಳುತ್ತೀನಿ. ನಾನು ಹರೀಶ್ ಯಂಕಮನ್, ಸಾಮಾಜಿಕ ಕಾರ್ಯಕರ್ತ ಹಾಗೂ ವಿವಿಧ ಸಂಘಟನೆ ಪರ ಅಧ್ಯಕ್ಷರು ಅಂತ ಹೇಳ್ಬೋದು.
ದಿನಾಂಕ 27.12.2024 ಶುಕ್ರವಾರರಂದು ಆಲಮೇಲ ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಸಂಸತ್ ಭವನದಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನವಾಗಿಸಿ ಏನು ಮಾತನಾಡಿದಾರ, ಆ ಒಂದು ಮಾತನಾಡಿದ ಅವಮಾನ ಮಾಡಿದ್ದನ್ನು ಖಂಡಿಸಿ ಎಲ್ಲ ಆಲಮೇಲ ತಾಲೂಕಿನ ವಿವಿಧ ಪ್ರಗತಿಪರ ಸಂಘಟನೆ ವತಿಯಿಂದ ಆಲಮೇಲ ತಾಲೂಕಿನಲ್ಲಿ ಎಲ್ಲ ಸಂಘಟನೆಗಳು ಕೂಡ ಒಳಗೊಂಡು ಶುಕ್ರವಾರ ದಿನಾಂಕ 27ರಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ಮಾನವೀಯ ಮೌಲ್ಯವುಳ್ಳಂಥ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನದ ಮೇಲೆ ಭರವಸೆ ಇಟ್ಟಕ್ಕಂಥ ಎಲ್ಲ ಅಭಿಮಾನಿಗಳು ಈ ಹೋರಾಟದಲ್ಲಿ ಭಾಗವಹಿಸಬೇಕು ಮತ್ತು ಅಮಿತ್ ಆ ಒಂದು ನೈತಿಕ ಹೊಣೆಯನ್ನು ಹೊತ್ತು ತಾವು ತಮ್ಮ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಂತ ಆಗ್ರಹಿಸಿ ಎಲ್ಲ ಪ್ರಗತಿಪರ ಸಂಘಟನೆ ವತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು, ತಾವುಗಳು ದಯಮಾಡಿ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು, ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ಶಿವಕುಮಾರ್ ಮೇಲ್ಮನಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಸಿರಿ ತಾಲೂಕು ಪ್ರಧಾನ ಸಂಚಾಲಕರು.